Hello friends, welcome to my YouTube channel. ಇವತ್ತು ಪಾನಿಪುರಿ ಹೇಗೆ ಮಾಡೋದು ಅಂತ ನೋಡೋಣ ನಾವು. ಬೇಯಿಸಿರೋ ಆಲೂಗಡ್ಡೆ 5ರಿಂದ 6 ತೊಗೊಂಡಿದ್ದೀನಿ. ಬೇಯಿಸಿರೋ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಆಮ್ಚೂರ್ ಮಸಾಲ 1¼ ಸ್ಪೂನು, ಖಾರದ ಪುಡಿ 1/4 ಸ್ಪೂನಷ್ಟು, ಪಾನಿಪುರಿ ಮಸಾಲ ಎವರೆಸ್ಟು 1 ಸ್ಪೂನಷ್ಟು, ಈರುಳ್ಳಿ ಒಂದು 5-6 ಅದನ್ನ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ. ಈಗ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೀವು ಬಟಾಣಿ ಕೂಡ ಯೂಸ್ ಮಾಡ್ಬೋದು, ನಾನು ಇದರಲ್ಲಿ ಬಟಾಣಿ ಹಾಕಿಲ್ಲ. 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಪಾನಿ ಮಾಡ್ಕೊಳ್ಳೋಣ. 1¼ ಉಪ್ಪು ಹಾಕ್ಕೊಳ್ಳೋಣ. ಈಗ ಆಮ್ಚೂರ್ ಪೌಡರು 2 ಸ್ಪೂನು. ಆಲೂಗಡ್ಡೆ ಮಸಾಲೆಗೆ ನಾವು ಏನೇನು ಹಾಕ್ಕೊಂಡಿದ್ವೋ ಎಲ್ಲ ಮತ್ತೆ ಪಾನಿಗೆ ಹಾಕ್ಕೊಳ್ಳೋಣ. ಮತ್ತು ಪಾನಿಪುರಿ ಮಸಾಲ ಅದು 2 ಸ್ಪೂನ್ ಹಾಕ್ಕೊಳ್ಳಿ. ಹುಣ್ಸೆಹಣ್ಣು ಹುಳಿನ ಹಾಕ್ಕೊಳ್ಳೋಣ. ಸ್ವಲ್ಪ ಹುಣ್ಸೆಹಣ್ಣು ಹುಳಿ, ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಜಾಸ್ತಿ ಕಲಿಸ್ಕೊಬೋದು, ನಾವು ಸ್ವಲ್ಪ ಕಮ್ಮಿ ಕಲಿಸ್ಕೊಂಡಿದ್ದೀವಿ. ಪಾನಿಗೆ ಮಸಾಲ ಹಾಕೋಣ. ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ 2, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಜೀರಿಗೆ, ರುಬ್ಕೊಳ್ಳೋಣ. ಅದನ್ನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ನಾವು ಪೂರಿನ ಬೇಯಿಸ್ಕೊಳ್ಳೋಣ. ನಿಮಗೆ ಬೇಕಂದರೆ ಈಚೆ ಕಡೆ ಪೂರಿ ಸಿಗುತ್ತೆ ರೆಡಿಮೇಡು, ಅದನ್ನ ತೊಗೊಂಬಂದು ಮಾಡ್ಕೋಬೋದು. ಇಲ್ಲ ಅಂದರೆ ಪೂರಿ ಪ್ಯಾಕೆಟ್ ಸಿಗುತ್ತೆ ಎಣ್ಣೆಗೆ ಹಾಕ್ಕೊಳ್ಳೋದನ್ನ, ಅದನ್ನು ತೊಗೊಬಂದು ಕೂಡ ಹಾಕ್ಕೋಬೋದು. ಇದೇ ಥರ ನೀವು ಮಾಡಿ ನೋಡಿ ಮನೆಯಲ್ಲಿ, ಎಷ್ಟು ಬೇಕಾದ್ರೂ ಅಷ್ಟು ನಾವು ಮಾಡ್ಕೊಂಡು ತಿನ್ಬೋದು ಪಾನಿಪುರಿನ. Thank you for watching.